ನೋಡಿ, ಅದೇ deepavali ಎಲ್ಲ ಉತ್ಸವ ಚೆನ್ನಾಗಿ ಮಾಡ್ರಿ. ಮನೆ ಮನೆಗೂ ದೀಪ ಹಚ್ಚಿ, ಪ್ರತಿಯೊಂದು ಮನದಲ್ಲೂ ದೀಪ ಹಚ್ಚಬೇಕು. ಮನೆಯಲ್ಲಿ ದೀಪ, ಮನದಲ್ಲಿ ದೀಪ, ಎಲ್ಲ ಕಡೆ ಪ್ರಕಾಶಮಯವಾಗಿರಬೇಕು, ಜೀವನ ಪ್ರಕಾಶಮಯವಾಗಿರಲಿ ಅನ್ನೋ ಒಂದೇ ಉದ್ದೇಶ ನಮ್ಮ ಪೂರ್ವಜರದು, ನಮ್ಮದು, ನಮ್ಮ ಮುಂದಿನ ಪೀಳಿಗೆಯರದು ಆಗಿರಬೇಕು. ಜೀವನ ಪ್ರಕಾಶಮಯವಾಗಿರಲಿ ಅಂತ. ಕನ್ನಡ ರಾಜ್ಯೋತ್ಸವ ಇನ್ನೇನು ಬರ್ತಾ ಇದೆ, ಆಮ್ಯಾಗೆಲ್ಲ ಹಾಡ್ತೀವಲ್ಲ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿ ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ನೋಡಿ ಎಷ್ಟು ಚೆನ್ನಾಗಿದೆ ಆ ಕವಿತದಲ್ಲಿ ಅಲ್ಲ. ಆ ದೀಪ ನಮಗೆ ಬೆಳಕನ್ನು ಕೊಡುತ್ತೆ, ನಮ್ಮ ನುಡಿಯನ್ನು ಮಧುರವಾಗಿಸ್ತದೆ. ಒಲವೆತ್ತಿ ತೋರುವ ದೀಪ, ಯಾವ ದೀಪದಿಂದ ಒಲವು ಎತ್ತಿ ತೋರಿಸ್ತದೆ ಅಂತ. ಹಾಂ, ಪ್ರೀತಿ ಇದೆ ಎಲ್ಲರಲ್ಲೂ, ವಿಶ್ವಾಸ ಇದೆ ಅನ್ನೋದು ಎಲ್ಲರಲ್ಲೂ ಇದೆ, ಆದರೆ ಮುಚ್ಕೊಂಡು ಬಿಟ್ಟಿದೆ, ಅದನ್ನು ಹೊರಗಡೆ ಎತ್ತಿ ತೋರಿಸ್ತಕ್ಕಂಥದ್ದು. ಹಾಗೆ ದೀಪಾವಳಿದು ಅದೇನೇ ಸಂದೇಶ. ದೀಪಾವಳಿನ ಚೆನ್ನಾಗಿ ಆಚರಿಸ್ರಿ. ಹ್ಞೂ
ನರಕಾಸುರ ವರಾಹಮೂರ್ತಿ ಮತ್ತು ಭೂಮಾದೇವಿಯ ಮಗ. ವಿಷ್ಣುನ ಮಗ ಹೇಗೆ ಅಸುರನಾದ ಗುರುದೇವ್? ಮತ್ತು ವಿಷ್ಣು ದೇವರೇ ಸ್ವತಃ ಶ್ರೀಕೃಷ್ಣನಾಗಿ ಬಂದು ನರಕಾಸುರಗೆ ಮುಕ್ತಿ ಕೊಟ್ಟ. ಈ ಕಥೆಯ ಅರ್ಥವೇನು ಗುರುದೇವ್?
ನೋಡಿ, ಹಾಗೆ ನೋಡಿದ್ರೆ ಎಲ್ಲ ಅಸುರರು ಜಯ ವಿಜಯರಾಗಿ ನಮ್ಮ ವೈಕುಂಠದಲ್ಲಿ ಸೇವೆ ಮಾಡ್ಕೊಂಡಿದ್ದವರು ಅಂತಲೇ ಬರ್ತದೆ. ಅಂದರೆ ವಿಷ್ಣುವಿನ ದ್ವಾರಪಾಲಕರಾಗಿದ್ಬಿಟ್ಟು ಅವ್ರು ಹೆಂಗೆ ಅಸುರರಾದರು ಅಂತಲೂ ಕೇಳ್ಬೋದಲ್ಲ. ಅದು ಒಟ್ಟಿಗೆ ಸಾರ ಏನು ಅಂತಂದರೆ, ಎಲ್ಲರಲ್ಲೂ ಭಗವಂತ ಇದ್ದಾನೆ, ಎಲ್ಲದರಲ್ಲೂ ಇದ್ದಾನೆ, ಎಲ್ಲರೂ ರೂಪ. ಅದಕ್ಕೆ ದೇವಿಗೂ ಹೇಳ್ತೇವೆ ನಾ, ಸರ್ವಸ್ವರೂಪೇ ಸರ್ವೇಶಿ, ಸರ್ವಸ್ವರೂಪ ಎಲ್ಲ ರೂಪದಲ್ಲೂ ದೇವಿನೇ ಇದೆ. ಹಾಗೆ ನಾರಾಯಣ ಸರ್ವವ್ಯಾಪಿ, ಸರ್ವಾಂತರ್ವ್ಯಾಪಿ ಆಗಿರೋದ್ರಿಂದ ಅದ್ವೈತ ಜ್ಞಾನದ ಕಡೆಗೆ ತೆಗೆದುಕೊಂಡು ಹೋಗ್ಲಿಕ್ಕೋಸ್ಕರ ಇದೊಂದು ಹಂತ, ಅದಕ್ಕೆ ಇದನ್ನು ಹೇಳ್ತಾರೆ. ಹಾಗಿಲ್ದಿದ್ರೆ ರಾಗದ್ವೇಷದಲ್ಲಿ ಸಿಕ್ಕಾಕೊಂಡು ನಾವು ನಲಿತಾ ಇರ್ತೀವಿ. ನಮ್ಮ ರಾಗದ್ವೇಷದಿಂದ ನಮ್ಮನ್ನು ಹೊರಗೆ ತೆಗೀಲಿಕ್ಕೋಸ್ಕರ ಹೇಳ್ತಾ ಕೇಳೋದು ಇವೆಲ್ಲ ಲೀಲೆ ಕಣಪ್ಪ, ಇದನ್ನೆಲ್ಲ ತುಂಬ ಗಂಭೀರವಾಗಿ ತಗೋಬೇಡಿ ಅಂತ.